ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಜೈನ ಸಮುದಾಯ ಭವನದಲ್ಲಿ ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನವು ದಿನಾಂಕ ಜನವರಿ ಹತ್ತು ಮತ್ತು ಹನ್ನೊಂದರಂದು ಅದ್ಧೂರಿಯಾಗಿ ಜರುಗಲಿದೆ. ರಾಯಬಾಗ ತಾಲೂಕಾ ಕಸಾಪ ಅಧ್ಯಕ್ಷರಾದ ಈರನಗೌಡ ಪಾಟೀಲರ ನೇತೃತ್ವದಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಸಾಹಿತಿ ಡಾಕ್ಟರ್ ವಿ ಎಸ್ ಮಾಳಿಯವರ ನಿವಾಸಕ್ಕೆ ತೆರಳಿತು. ಕದಳಿ ಮಹಿಳಾ ವೇದಿಕೆಯ ಸದಸ್ಯರು ಆರತಿ ಮಾಡಿದರು. ನಂತರ ರಾಯಬಾಗ ಕ್ಷೇತ್ರದ ಶಾಸಕ ಡಿ ಎಂ ಐಹೊಳೆ ಹಾಗೂ ಕಸಾಪ ಅಧ್ಯಕ್ಷರಾದ ಈರನಗೌಡ ಪಾಟೀಲರು ಶಾಲು ಮಾಲೆ ಹಾಕಿ ಸಾಹಿತಿ ಡಾಕ್ಟರ್ ಮಾಳಿಯವರನ್ನು ಅಧಿಕೃತವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಹ್ವಾನಿಸಿದರು. ಶರದಿ ನೃತ್ಯ ಅಕಾಡೆಮಿಯ ಮಧುಶ್ರೀ ಕದಂ ವಿದ್ಯಾರ್ಥಿನಿಯಿಂದ ನೃತ್ಯ ಜರುಗಿತು. ಮಾಜಿ ಶಾಸಕರಾದ B C Sarikar, doctor L S Jambagi, Jinnappa Aski, Ramanna Gasti, Bheemu Badanikai, I R Mathapati, ಪುರಸಭೆ ಅಧ್ಯಕ್ಷರಾದ ವಸಂತ ಲಾಳಿ, ಉಪಾಧ್ಯಕ್ಷರಾದ Basavaraj Arakeri, Shrishail Umrani, Shripati Dhatwad, Suresh Aihole, Ravindra Patil, Dhanapal Siratti, P B Nargund, P B Kalchimad, S S Kamble ಇತರರು ಉಪಸ್ಥಿತರಿದ್ದರು. ಎಸ್ ಬಿ ಕ್ಯಾಸ್ತಿ ಸ್ವಾಗತಿಸಿ ನಿರೂಪಿಸಿದರು. ಶರಣ ವಿಚಾರವಾಹಿನಿ ಅಧ್ಯಕ್ಷ I R ಮಠಪತಿಯವರು ಶರಣು ಸಮರ್ಪಿಸಿದರು. ವರದಿ Vittal Badiger, victory nine T V, Harugeri.
ಇವತ್ತು ಬೆಳಗಾವಿ ಜಿಲ್ಲೆಯ ಹದಿನೇಳನೆಯ ಕನ್ನಡ ಸಾಹಿತ್ಯ ಪರಿಷತ್ತು ಈಗ ಹಾರುಗೇರಿಯಲ್ಲಿ ನಡೀತಾ ಇರೋದು ಭಾಳ ಸಂತೋಷದ ವಿಷಯ. ಹದಿನೇಳನೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಾಧ್ಯಕ್ಷರಾಗಿ ಪ್ರೊಫೆಸರ್ ಸಾಹಿತಿ ಸನ್ಮಾನ್ಯ ಶ್ರೀ ಮಾಳಿ ಸರ್ ಅವ್ರನ್ನ ನಾವೆಲ್ಲರೂ ಕೂಡಿ ಆಯ್ಕೆ ಮಾಡಿದ್ದು ಭಾಳ ಅತೀ ಸಂತೋಷದ ವಿಷಯ. ಬೆಳಿಗ್ಗೆ ಮಠಪತಿ ಸರ್ ಅವರು ಮತ್ತು ತಾಲೂಕಾ ಅಧ್ಯಕ್ಷರ ಕಿರ್ಗೌಡನ ಪಾಟೀಲ್ ಅವರು ಮತ್ತು ಪುರಸಭೆ ಅಧ್ಯಕ್ಷರಂತ ವಸಂತನ ಮಾಳಿ ಲಾಳಿ ಅವರು ಎಲ್ಲರೂ ಕೂಡ್ಕೊಂಡು ಬೆಳಿಗ್ಗೆ ತನಗೆ ನನ್ನ ಮನೆಗೆ ಬಂದ ಹಿಂಗೆ ಹಿಂಗೆ ಮಾಳಿ ಸರ್ ಅವ್ರಿಗೆ ಸತ್ಕಾರ ಮಾಡಿ ಆಹ್ವಾನ ಕೊಡೋದೈತಿ, ತಾವು ಬರ್ಬೇಕಂತೇಳಿ ನನಗೆ ಹೇಳಿದ ನಾನು ಭಾಳ ಸಂತೋಷದಿಂದ ಒಪ್ಕೊಂಡು ನಾನು ಇವತ್ತು ಚಿಂಚಲಿ ಜಾತ್ರೆಯ ಪೂರ್ವ ಸಭೆ ಇತ್ತು, ಅದನ್ನು ಮುಗಿಸ್ಕೊಂಡು ನಾ ಭಾಳ ಸಂತೋಷದಿಂದ ಇಲ್ಲಿ ಈ ಸಂತೋಷದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೀನಿ. ಅದಕ್ಕೆ ನಾನು ಒಬ್ಬ ಮಾಳಿ ಸರ ಅಭಿಮಾನಿ, ಅವ್ರ ಶಿಷ್ಯ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ.
ನಾವು ಅಧ್ಯಕ್ಷರಾಗೋದು ಭಾಳ ದೊಡ್ಡದಲ್ಲ, ಇನ್ನೊಬ್ಬರನ್ನ ಅಧ್ಯಕ್ಷತೆ ಮಾಡಿ ನಾವು ದೊಡ್ಡವರಾಗಬೇಕು ಅನ್ನೋದು ನನ್ನ ನಂಬಿಕೆ ಮತ್ತು ಸಿದ್ಧಾಂತ. ಆದ್ರೆ ನಮ್ಮ ರವಿ ಪಾಟೀಲ್ ಅವರು ಎಲ್ಲ ನಮ್ಮ ಕ್ಯಾಸ್ತಿಯವರು ನನಗೆ ಹಿಂಗೆ ಹಾಕಿದ್ರಲ್ಲ ನನ್ನ ಕೊಳ್ಳಿಗೆ, ಅದಕ್ಕೆ ಪ್ರೀತಿಯ ಅದು ಒಂದು ರೀತಿ ಭಾರವನ್ನು ಹಾಕಿದ್ದಕ್ಕಾಗಿ ತಮ್ಮ ಪ್ರೀತಿಗಾಗಿ ಈ ಅಧ್ಯಕ್ಷತೆ ಗೌರವವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ ವಿನ ಇದು ನನ್ನ ಸಾಧನೆ ಸಾಮರ್ಥ್ಯ ಅನ್ನೋದು ಎಳಕಾಳಷ್ಟು ನನ್ನಲ್ಲಿ ಇಲ್ಲ ಅನ್ನೋದು ತಮ್ಮ ಪಾದಸಾಕ್ಷಿಯಾಗಿ ತಮ್ಮೆಲ್ಲರಲ್ಲಿ ನಾನು ಬಿನ್ನವಿಸಿಕೊಂಡು ತಮ್ಮ ಪ್ರೀತಿ ಇದೇ ರೀತಿ ಮುಂದುವರಿಲಿ. ಸಾಹೇಬರು ಹೇಳಿದರು, ಅವ್ರ ಹುಟ್ಟಹಬ್ಬಕ್ಕೆ ನನ್ನ ಪ್ರತಿ ಸಲ ನಾನೇ ಗೆಸ್ಟ, ಅವ್ರ ತಂದೆಯ ಸ್ಮರಣೋತ್ಸವಕ್ಕೆ ಅವರ ಗೆಸ್ಟ, ನಮ್ಮ ಮನೆತನದ ಡಾಕ್ಟ್ರ ಎಲ್ ಎಸ್ ಜಂಬಗಿ ಅವರನ್ನ ಅಂತ ಹೇಳಿದ್ರು. ಬಹುತೇಕ ನಮ್ಮ ಸಂಬಂಧಗಳು ಈ ರೀತಿ ಇರೋದ್ರಿಂದನ ನಮ್ಮ ಮನೆಗೆ ತಾವೆಲ್ಲ ಬಂದಿರಿ ಅನ್ನೋದು ತಮ್ಮೆಲ್ಲರ ಪಾದಗಳಿಗೆ ವಂದಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಧನ್ಯವಾದ.
ಬೆಳಗಾವಿ ಜಿಲ್ಲಾ ಹದಿನೇಳನೇ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರಾಗಿ ಒಪ್ಪಿಕೊಂಡು ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರುವಂಥ ಡಾಕ್ಟರ್ ವಿ ಎಸ್ ಮಾಳಿ ಅವರಿಗೆ ನಾನು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಎರಡನೇದಾಗಿ ರಾಯಬಾಗ್ ತಾಲೂಕಿನ ಸನ್ಮಾನ್ಯ ಶ್ರೀ ದುರ್ಯೋಧನ ಐಹೊಳೆಯವರಿಗೆ ತಮ್ಮೆಲ್ಲರ ಪರವಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಪರವಾಗಿ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಪುರಸಭೆಯ ಅಧ್ಯಕ್ಷರಾಗಿರುವಂಥ ಶ್ರೀ ವಸಂತ ಲಾಳಿ ಅವರು ಕೂಡ, ವಸಂತ ಲಾಳಿ ಅವರು ಬೆಳಗ್ಗೆ.